ಕೋಲಾರ, ಬೆಂಗಳೂರಿನ ನರಗುಂದ ಫಿಜಿಯೋಥೆರಪಿ ಕಾಲೇಜಿನವರು ಸ್ವಯಂ ಪ್ರೇರಿತರಾಗಿ ಬಂದು ಅಂತರಗಂಗೆ ವಿದ್ಯಾಸಂಸ್ಥೆಯ ಮಕ್ಕಳಿಗೆ ಫಿಜಿಯೋಥೆರಪಿ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಅಂತರಗಂಗೆ ವಿಶೇಷ ಚೇತನ ಮಕ್ಕಳ ವಸತಿ ಶಾಲೆ, ಕೋಲಾರ ಕಲೆಕ್ಟಿವ್ ಆಕ್ಷನ್ ನೆಟ್ವರ್ಕ್ ರೋಟರಿ ಹಾಗೂ ಬೆಂಗಳೂರಿನ ನರಗುಂದ ಜಿಯೋಥೆರಪಿ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಫಿಜಿಯೋಥೆರಪಿ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಮಂಗಳರವರು ಭಾಗವಹಿಸಿ ಗಿಡಕ್ಕೆ ನೀರಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ರೀತಿ ಬುದ್ಧಿಮಾಂದ್ಯ ಶಾಲೆಗೆ ಬೇರೆಯವರು ಸಹಕರಿಸಿದಾಗ ಈ ಸಂಸ್ಥೆಯು ಉನ್ನತ ಮಟ್ಟಕ್ಕೆ ಬೆಳೆದು ಇಲ್ಲಿರುವ ಮಕ್ಕಳಿಗೆ, ವೃದ್ಧರಿಗೆ ಸಹಕಾರಿಯಾಗುತ್ತದೆ ಎಂದರು. ಅಂತರಗಂಗೆ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ಕೆ. ಎಸ್. ಶಂಕರ್ ರವರು ಮಾತನಾಡಿ, ಪ್ರತಿ ವರ್ಷ ನಮ್ಮ ಸಂಸ್ಥೆಯಲ್ಲಿ ವಿಶ್ವ ಫಿಜಿಯೋಥೆರಪಿ ದಿನಾಚರಣೆಯನ್ನು ಬೆಂಗಳೂರಿನ ನರಗುಂದ ಫಿಜಿಯೋಥೆರಪಿ ಕಾಲೇಜಿನ ಸಹಕಾರದೊಂದಿಗೆ ಮಾಡುತ್ತಿದ್ದು, ಸಿ.ಡಿ. ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ತೊಂದರೆ ಇರುವುದರಿಂದ ಫಿಜಿಯೋಥೆರಪಿಯನ್ನು ಪ್ರತಿನಿತ್ಯ ಮಾಡುತ್ತಿದ್ದು, ಈ ಫಿಜಿಯೋಥೆರಪಿ ಮಾಡುವುದರಿಂದ ಪೂರ್ಣ ಪ್ರಮಾಣದ ಅಂಗವಿಕಲತೆ ನಿವಾರಣೆಯಾಗುತ್ತದೆ ಮತ್ತು ಊಟ ಮಾಡಲು ಆಗದೇ ಇರುವ ಸಂದರ್ಭದಲ್ಲಿ ಫಿಜಿಯೋಥೆರಪಿ ವಿಶೇಷ ಸಾಧನೆ ಪ್ರತಿನಿತ್ಯ ಮಾಡುವುದರಿಂದ ಮಕ್ಕಳು ತಮ್ಮ ಕಾಲಿನ ಮೇಲೆ ನಿಂತು ಅವರೇ ಊಟ ಮಾಡಲು ಸಾಧ್ಯವಾಗುತ್ತದೆ ಎಂದರು.
ಕರೆದಿದ್ದೀರಾ. ಸೊ ಫಸ್ಟ್ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿಲ್ಲ ಅಂತ ಮತ್ತು ಆಯ್ತು, ವಿಸಿಟ್ ಮಾಡಬೇಕಿತ್ತು, ಹಾಗಾಗಿ ಬಂದೆ. ಸೊ ವೇದಿಕೆ ಮೇಲೆ ಇರುವ ನಾಗರತ್ನ ಮೇಡಮ್ ಅವರೇ, ಹರಿಪ್ರಸಾದ್ ಡಾಕ್ಟರ್ ಸರ್, ತಮ್ಮ ಹೆಸರು ಬಾಲಾಜಿ ಅವರೇ, ರಮೇಶ್ ಅವರೇ, ಮೇಡಮ್ ನಿಮ್ಮ ಶಿಲ್ಪಾ ಮೇಡಮ್ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನರಗುಂದ ಕಾಲೇಜಿನ ಸ್ಟಾಫ್ ಹಾಗೂ ಇಲ್ಲಿನ ಮಕ್ಕಳು ಹಾಗೂ ಇತರ ವ್ಯಕ್ತಿಗಳು ಮತ್ತು ಪತ್ರಿಕಾ ಮತ್ತು ಮಾಧ್ಯಮಿಕರು. ಸೊ ನಾನು ಇದೊಂದನ್ನ ಶ್ಲಾಘಿಸ್ತೇನೆ. ಈಗ ನರಗುಂದ ಕಾಲೇಜಿನವರು ಅವರೇ ಸ್ವಯಂ ಪ್ರೇರಿತವಾಗಿ ಇಲ್ಲಿ ಬಂದು ಎಲ್ಲ ಮಕ್ಕಳಿಗೂ ಒಂದು ಫಿಸಿಯೋಥೆರಪಿನ ಮಾಡ್ತೀವಿ ಅಂತ ಇವತ್ತು ಆಗಮಿಸಿದ್ದಾರೆ. ಸೊ ಇದೇ ರೀತಿ ಒಂದು ಶಾಲೆಗೆ ಬೇರೆಯವರು ಸಹ ಅವರ ಕೈಲಾದ ಸಹ ಕೈಲಾಗಿರುವಂಥ ಕೊಡುಗೆನ ಕೊಟ್ಟರೆ ಅದನ್ನ ಒಳ್ಳೇದಾಗುತ್ತೆ. ಇನ್ನೂ ಸ್ವಲ್ಪ ಎತ್ತರಕ್ಕೆ ಇದು ಇನ್ಸ್ಟಿಟ್ಯೂಟ್ ಮೇಲೆ ಹೋಗ್ಲಿ ಅಂತ ನಾನು ಹಾರೈಸ್ತೇನೆ. ಹಾಗೆ ಎಲ್ಲರೂ ಕೈ ಜೋಡಿಸ್ಬೇಕಂತ ಹೇಳ್ತೇನೆ. ಮತ್ತೆ ನೀವು ಮಕ್ಳು ಇಲ್ಲಿ ಮಕ್ಕಳಿಗೆ ಯಾವಾಗಲೂ ಫಿಸಿಯೋಥೆರಪಿ ಮಾಡ್ತೀನಿ ಅಂತ ಹೇಳ್ತೀನಿ, ನಡೀತಿರುತ್ತಾ? ಓಕೆ, ಸರಿ. ಸೊ ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
Madam ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ಹಂಗೆ ನಿಂತ್ಕೊಬಿಡಿ.
ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ಸರಿಯಾದ ಸಮಯಕ್ಕೆ ಬಂದು ನಮ್ಮ ಜೊತೆಗೆ ಸಹಕಾರವನ್ನು ನೀಡಿರ್ತಕ್ಕಂಥ ನಮ್ಮ ಅಪರ ಜಿಲ್ಲಾಧಿಕಾರಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
Good morning to everyone. So mainly I want
ಎಲ್ಲರಿಗೂ ನಮಸ್ಕಾರ. ನಾವು ಈ ದಿನ ಫಿಸಿಯೋಥೆರಪಿ ದಿನದಂದೇ ನಮ್ಮ ಜನಮೆಚ್ಚಿದ ಅಪರ ಜಿಲ್ಲಾಧಿಕಾರಿಗಳಾದ ಮಂಗಳಾ ಮೇಡಮ್ ಅವರ ವತಿಯಿಂದ ಉದ್ಘಾಟನೆ ಮಾಡಿ ಈ ರೀತಿ ನಾವು ಕಾರ್ಯಕ್ರಮನ ಹಮ್ಮಿಕೊಳ್ಳುವುದು ನನಗೆ ತುಂಬ ಸಂತೋಷದಾಯಕವಾಗಿದೆ. ಈ ಸಂಸ್ಥೆಗೆ ನಾನು ಒಂದು 10-15 ವರ್ಷದಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಾನು ನನ್ನ ಕೈಯಲ್ಲಾದ ಸಹಾಯ ನಾನು ಮಾಡುತ್ತಿದ್ದೇನೆ. ಸೊ ಈ ಸಂಸ್ಥೆಯ ಸಂಸ್ಥಾಪಕರು ಶಂಕರ್ ಅವರು ಒಳ್ಳೆ ಲೀಡರ್ಶಿಪ್ಪಲ್ಲಿ ನಡೆಸ್ತಾ ಇದ್ದಾರೆ. ಮತ್ತು ಈ ನರಗುಂದ ವಿದ್ಯಾಸಂಸ್ಥೆಯ ಪ್ರಿನ್ಸಿಪಲ್ ನಮ್ಮ ಬಾಲಾಜಿ ಸರು ಒಳ್ಳೆ ಕೋಪರೇಷನ್ ಕೊಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು. Thank you.
ನಾನು ಇದೀನಿ ಹರ್ಷಿತ್ ನಿನ್ನ ಜೊತೆ, ನೀನು ಏನು ಬೇಕಾದರೂ ನಾನು ಮಾಡ್ತೀನಿ ಅಂತ ನನಗೆ ಸಹಕಾರ ಕೊಟ್ಟಂಥ ನಮ್ಮ ಪ್ರಾಂಶುಪಾಲರಾದ ಬಾಲಾಜಿ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Secondly, to all my teachers, Doctor Rachana ma'am, Doctor Priyanka ma'am, Doctor Prakruti ma'am, Doctor Raghul sir and Doctor Sheetal ma'am, Doctor Sudha ma'am, I am very thankful for you, ma'am, because ನಾನು ಏನೇ ಕೇಳಿದ್ರು ನನಗೆ ಸಪೋರ್ಟಾಗಿ ನಿಂತು ನನಗೆ ಗೊತ್ತಿಲ್ಲದಿರೋದನ್ನು ಹೇಳಿ ನನ್ನ ಮುಂದೆ ನಡ್ಸ್ಕೊಡ್ತಿರೋದಕ್ಕೆ ನಿಮಗೆ ತುಂಬ thanks ma'am. And ನಮ್ಮ ಅಣ್ಣ ಆಗಿರುವ ಹರಿಪ್ರಸಾದ್ ಅಣ್ಣ ಅವರು ನನಗೆ ಯಾವುದೇ ಆಗಿರಲಿ, "You can move, I am behind you, whatever you want, I can help you" ಅನ್ನೋದರ ಮುಖಾಂತರ ನಮಗೆ ಇಡೀ ನಮ್ಮ ಕುಟುಂಬಕ್ಕೆ ನಮ್ಮ ನಿಂತಿರುವಂಥ ನಮ್ಮ ಹರಿಪ್ರಸಾದ್ ಅಣ್ಣ ಅವರಿಗೆ ತುಂಬ ಧನ್ಯವಾದಗಳು. ಆ್ಯಂಡ್ ಶಂಕರ್ ಸರ್, ಇವತ್ತು ನಿಮಗೆ ಮಾತು ಕೊಡ್ತಿದ್ದೀವಿ, ನಾವು ಇಲ್ಲಿ ಇರೋವರೆಗೂ ನಿಮ್ಗೆ ಏನು ಬೇಕೋ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಂತ ಇವತ್ತು ಎಲ್ಲರ ಮುಂದೆ ಮಾತು ಕೊಡ್ತಿದ್ದೀನಿ. ಡೆಫಿನೆಟ್ಲಿ ಇನ್ನು ಮುಂದೆನೂ ನಾವು ಏನು ಬೇಕಾದರೂ ನಿಮಗೆ ಸಹಾಯ ಮಾಡೋಕ್ಕೆ ಒಂದು ಸ್ಟೆಪ್ ನಿಮ್ಮ ಜೊತೆಗೆ ಮುಂದೆ ಆಗ್ತೀವಿ. ಮಕ್ಕಳಿಗೋಸ್ಕರ ಈ ಏನು ಮಾಡ್ತಿದ್ದೀವಿ, ಇಲ್ಲಿ ಎಷ್ಟೊಂದು ಡೆವಲಪ್ಮೆಂಟ್ ಇದೆ. ನಾನು ಡೇ ಒನ್ ಇಲ್ಲಿ ಬಂದಾಗ ಏನೂ ಇರಲಿಲ್ಲ. ಸೊ ಇವತ್ತು ಇಲ್ಲಿ ನಿಂತು ಮಾತಾಡೋಕ್ಕೆ ನಮಗೊಂದು ಮೈಕ್ ಕೊಡೋಕ್ಕೂ ನೀವು ತುಂಬ ಡೆವಲಪ್ ಆಗಿದ್ದೀರಾ, ಮಕ್ಕಳು ತುಂಬ ಡೆವಲಪ್ ಆಗಿದ್ದಾರೆ. ಇನ್ನಷ್ಟು ಡೆವಲಪ್ಮೆಂಟ್ಗೋಸ್ಕರ ನಾವು ನಿಮ್ಮ ಒಟ್ಟಿಗೆ ಕೈ ಜೋಡಿಸ್ತೀವಿ, ನಿಮ್ಮೊಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ sir. Thank you so much to all my classmates and my juniors for coming here and supporting us. ಎರಡು ಮಾತನಾಡಲು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೆ ಶಂಕರ್ ಅಂತ, ಈ ಅಂತರಗಂಗಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ. ಈ ಒಂದು ವಿಶ್ವ ಫಿಸಿಯೋಥೆರಪಿ ದಿನವನ್ನು ನಮ್ಮ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಫಿಸಿಯೋಥೆರಪಿ ಮಕ್ಕಳಿಗೆ, ನಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅಂದರೆ CP ಮಕ್ಕಳು, ಈ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಕೆಲವರಿಗೆಲ್ಲನೂ ನಾನಾ ತೊಂದರೆ ಇರುತ್ತೆ. ಅಂಥ ಮಕ್ಕಳಲ್ಲಿ ನಾವು ಈ ಫಿಸಿಯೋಥೆರಪಿನ ಪ್ರತಿನಿತ್ಯ ಮಾಡಿಸ್ತಾ ಇರ್ತೀವಿ. ಈ ಫಿಸಿಯೋಥೆರಪಿ ಮಾಡೋದ್ರಿಂದ ಪೂರ್ಣ ಅಂಗವಿಕಲತೆಯನ್ನು ನಾವು ನಿವಾರಣೆ ಮಾಡೋದಕ್ಕೆ ಆಗುವಂಥ ಒಂದು ವಿಶೇಷ ಸಾಧನೆ ಇದು. ಆ ಫಿಸಿಯೋಥೆರಪಿ ಪ್ರತಿನಿತ್ಯ ನಾವು ಮಕ್ಕಳ ಕಾಲ ಮೇಲೆ ತಾನು ನಿಲ್ಲುವಂಥದ್ದು, ತಾನು ಊಟ ಮಾಡ್ತಕ್ಕಂಥ ಕೈಗಳಲ್ಲಿ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಫಿಸಿಯೋಥೆರಪಿನ ಮಾಡೋದ್ರಿಂದ ಮಕ್ಕಳು ಸ್ವತಂತ್ರವಾಗಿ ಅವರೇ ಊಟ ತಿನ್ನುವಂಥ ಕೆಲಸ, ಬದುಕೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ನಾವು ಎಕ್ಸಸೈಸಸ್ನ, ವ್ಯಾಯಾಮಗಳನ್ನು ಮಾಡ್ತಕ್ಕಂಥ ಈ ಫಿಸಿಯೋಥೆರಪಿನ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಫಿಸಿಯೋಥೆರಪಿ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಬೆಂಗಳೂರಿನ ನರಗುಂದ ಫಿಸಿಯೋಥೆರಪಿ ಕಾಲೇಜಿನ ಸಂಸ್ಥೆಯವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಇವತ್ತು ಅವರೆಲ್ಲ ಬಂದು ನಮಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೊಡ್ತಾ ಇರೋದು ತುಂಬ ಸಂತೋಷ. ಅವರು ಪ್ರತಿ ವರ್ಷ ನಮ್ಮ ಜೊತೆಯಲ್ಲಿ ಈ ಒಂದು ಫಿಸಿಯೋಥೆರಪಿ ದಿನವನ್ನು ಇಲ್ಲಿ ಮಾಡಿ, ಜೊತೆಗೆ ಮಕ್ಕಳಿಗೆ ಫಿಸಿಯೋಥೆರಪಿಯನ್ನು ಮಾಡಿ ಬೇಕಾಗಿರ್ತಕ್ಕಂಥ ಕೆಲವು ಉಪಯುಕ್ತ ವಸ್ತುಗಳನ್ನು ಇಲ್ಲಿ ನಮಗೆ ಕೊಡ್ತಕ್ಕಂಥ ಒಂದು ಕೆಲಸದಲ್ಲಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಇವತ್ತು ವಿಶೇಷವಾಗಿ ನಮ್ಮ ಸಂಸ್ಥೆಗೆ ನಮ್ಮ ಕೋಲಾರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಮಂಗಳಾ ಮೇಡಮ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹೀಗೆ ಅವರವರು ಒಂದು ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ, ಪ್ರತಿನಿತ್ಯ ನಮ್ಮ ಮಕ್ಕಳ ಒಂದು ಏಳಿಗೆಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಕೆಲವು ಅಧಿಕಾರಿಗಳು ಅಥವಾ ಕೆಲವು ಸಂಸ್ಥೆಗಳವರು ಬಂದು ಕೈ ಜೋಡಿಸೋದ್ರಿಂದ ನಾವು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಬುದ್ಧಿಮಾಂದ್ಯ ಮಕ್ಕಳಿಗೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ನಿಮ್ಮದು ಕೂಡ ಸಹಕಾರ, ಸಹಾಯ ಹಸ್ತವನ್ನು ನೀಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾವು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡೋದಕ್ಕೆ ನಮಗೂ ಅನುಕೂಲ ಅನುವು ಮಾಡನ್ನು ಮಾಡಿಕೊಡಿ ಅಂತ ನಾನು ಹೃದಯಪೂರ್ವಕವಾಗಿ ವಿನಂತಿಸ್ಕೊಳ್ತೀನಿ. Thank you.